ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 33ನೇ ಅಧ್ಯಾಯ 1ರಿಂದ 5ನೇ ವಚನವನ್ನ ಧ್ಯಾನ ಮಾಡೋಣ. ಯಾಕೋಬನು ಏಸಾವನನ್ನ ಈಗ ಸಂಧಿಸ್ತಾನೆ. ಈ ವಿಷಯದ ಕುರಿತು ಈ ಭಾಗದಲ್ಲಿ ನಾವು ನೋಡ್ತೀವಿ. ಓದಿಕೊಳ್ಳೋಣವಾ? ಯಾಕೋಬನು ಕಣ್ಣೆತ್ತಿ ನೋಡಿದಾಗ ಏಸಾವನು 400 ಮಂದಿ ಮನುಷ್ಯರ ಸಮೇತ ಬರುವುದನ್ನು ಕಂಡನು. ಆಗ ಅವನು ಲೇಯಳಿಗೂ ರಾಹೇಲಳಿಗೂ ಇಬ್ಬರು ದಾಸಿಯರಿಗೂ ಅವರವರ ಮಕ್ಕಳನ್ನು ಒಪ್ಪಿಸಿ ಅವರನ್ನು ಬೇರೆ ಬೇರೆ ಮಾಡಿ ಮುಂಗಡೆಯಲ್ಲಿ ದಾಸಿಯರನ್ನು ಅವರ ಮಕ್ಕಳನ್ನು ಅವರ ಹಿಂದೆ ಲೇಯಳನ್ನು ಆಕೆ ಮಕ್ಕಳನ್ನು ಕಟ್ಟಕಡೆಯಲ್ಲಿ ರಾಹೇಲಳನ್ನು ಯೋಸೇಫನನ್ನು ಬರಮಾಡಿದನು. ತಾನೇ ಅವರ ಮುಂದಾಗಿ ಹೋಗಿ ತನ್ನ ಅಣ್ಣನಿಗೆ ಸಮೀಪಿಸುತ್ತಿರುವಾಗ 7 ಸಾರಿ ನೆಲದ ತನಕ ಬೊಗ್ಗಿ ನಮಸ್ಕರಿಸಿದನು. ಆದರೆ ಏಸಾವನು ಅವನನ್ನು ಎದುರುಗೊಳ್ಳುವುದಕ್ಕೆ ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಮುತ್ತಿಟ್ಟನು. ಅವರಿಬ್ಬರು ಕಣ್ಣೀರು ಸುರಿಸಿದರು. ತರುವಾಯ ಏಸಾವನು ಕಣ್ಣೆತ್ತಿ ಆ ಸ್ತ್ರೀಯರನ್ನು ಮಕ್ಕಳನ್ನು ಕಂಡು, ನಿನ್ನ ಜೊತೆಯಲ್ಲಿರುವ ಇವರು ಯಾರೆಂದು ಕೇಳಲು ಯಾಕೋಬನು ಅವನಿಗೆ, ದೇವರು ನಿನ್ನ ಸೇವಕನಿಗೆ ಅನುಗ್ರಹಿಸಿಕೊಟ್ಟ ಮಕ್ಕಳೇ ಇವರು ಎಂದು ಹೇಳಿದನು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಇವಾಗ ಅವನು ದೇವರೊಂದಿಗೆ ಹೋರಾಡಿ ಗೆಲ್ತಾನೆ. ದೇವರ ಹತ್ರ ಒಂದು ವಾಗ್ದಾನ ಪಡ್ಕೊಂಡ್ಬಿಡ್ತಾನೆ. ಅವನಿಗೆ ಭಯ ಕಳವಳ ಇತ್ತಲ್ಲ, ದೇವರನ್ನ ಬಿಡ್ಲಿಲ್ಲ. ದೇವರು ಅವನಿಗೆ ವಾಗ್ದಾನ ಕೊಡೋವರೆಗೂ, ಆಶೀರ್ವಾದ ಕೊಡೋವರೆಗೂ ಅವನು ಬಿಡ್ಲಿಲ್ಲ. ನನಗೆ ಗೊತ್ತಿಲ್ಲ ಪ್ರಿಯ ದೇವರ ಮಕ್ಕಳೇ, ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಸೋತಿದ್ದೀರೋ, ಎಷ್ಟು ಸಾರಿ ಫೇಲ್ಯೂರ್ ಆಗಿದ್ದೀರೋ, ಎಷ್ಟು ಸಾರಿ ಬಿದ್ದಿದ್ದೀರೋ, ನಿಮ್ಮ ಮನಸ್ಸಾಕ್ಷಿಯಲ್ಲಿ ಶಾಂತಿ ಸಮಾಧಾನ ಬರೋವರೆಗೂ, ನಿಮಗೆ ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ದೇವರು ವಾಗ್ದಾನ ಕೊಡೋವರೆಗೂ ಮುಂದೆ ಹೋಗಬೇಡಿ. ದೇವರೇ, ನನಗೆ ನೀನೇನೆಲ್ಲ ಕೊಟ್ರೇನು ನಾನು ನಿನ್ನನ್ನು ಬಿಡಲ್ಲ ದೇವರೇ ಅಂತ ಗಟ್ಟಿಯಾಗಿ ನೀವು ಹಿಡಿದುಕೊಂಡ್ರೆ ದೇವರು ನಿಮ್ಮ ಪರವಾಗಿ ನಿಲ್ತಾರೆ. ದೇವರನ್ನ ಅವನು ತಗೊಂಡ ಮೇಲೆ ಮುಂದೆ ಹೋಗ್ತಾನೆ. ಮುಂದೆ ಹೋದಾಗ ಏಸಾವನ್ ಬರ್ತಾನೆ. ಇವನು ರಾಹೇಲಳು, ಲೇಯಳು, ಅವರ ದಾಸ ದಾಸಿಯರು, ಮಕ್ಕಳು ಎಲ್ಲರನ್ನು ಡಿವೈಡ್ ಮಾಡಿ ಕಳಿಸ್ತಾನೆ. ಕಡೆಗೆ ಏಸಾವನನ್ನ ನೋಡಿದಾಗ ಇಬ್ಬರು ಒಬ್ರನ್ನೊಬ್ರು ಮುದ್ದಿಟ್ಟು ಅಳ್ತಾರೆ. ಕಡೆಗೆ ಏಸಾವನ್ ಕೇಳ್ತಾನೆ, ಏನಪ್ಪ ಇವರೆಲ್ಲ ಯಾರು, ಇವರೆಲ್ಲ ಯಾರು ಅಂತ ಕೇಳ್ತಾನೆ. ಅವನೇನ್ ಹೇಳ್ತಾನೆ, ದೇವರು ನಿನ್ನ ಸೇವಕನಿಗೆ ಅಂತ ಹೇಳ್ತಾನೆ ನೋಡಿ. ಅಲ್ಲಿ ಫಸ್ಟ್ ದೇವ್ರನ್ನ ಇಡ್ತಾನೆ, ನಾನ್ ಸೇವಕ ಅಂತಾನೆ ನೋಡಿ. ಅಲ್ಲೂ ಸಹ ಏಸಾವನ ಮುಂದೆ ಅವನು ತಗ್ಗಿಸ್ಕೊಳ್ತಾನೆ. 20 ವರ್ಷದಿಂದ ಮೋಸ ಮಾಡಿರ್ತಾನಲ್ಲ, ಆದ್ರೆ ಆ ಮೋಸ ಮಾಡಿದವನ ಹತ್ರ ಜಂಬ ಅಹಂಕಾರದಿಂದ ಅವನು ನಡೀಲಿಲ್ಲ. ಬದಲಾಗಿ ದೇವರು ಎರಡನೇದಾಗಿ ನಿನ್ನ ಸೇವಕಪ್ಪ ನಾನು, ದೇವರೇ ಅನುಗ್ರಹಿಸಿದ್ದು ಅಂತ ಹೇಳ್ತಾನೆ. ಆ ಮಟ್ಟಕ್ಕೆ ನೀವು ಬಂದ್ರೆ ನಿಮ್ಮ ಜೀವಿತ ಇನ್ನು ಮೇಲೆ ಅರಮನೆಯಾಗಿ ಮಾರ್ಪಡುತ್ತೆ ಪ್ರಿಯರೇ. ಯಾರಿಗೆ ನೀವು ತಪ್ಪು ಮಾಡಿರ್ಬೋದು, ಅವ್ರ ಮುಂದೆ ಹೋಗಿ ತಗ್ಗಿಸ್ಕೊಳ್ರಿ, ಅವ್ರನ್ನ ಕ್ಷಮೆ ಬೇಡ್ರಿ. ಮಾತ್ರವಲ್ಲದೆ ಎಲ್ಲಾದ್ರಲ್ಲೂ ದೇವ್ರನ್ನ ಮುಂದೆ ಇಡ್ರಿ. ಖಂಡಿತವಾಗಿ ದೇವ್ರನ್ನ ಫಸ್ಟ್ ಪ್ಲೇಸಲ್ಲಿ ಇಡ್ರಿ, ಬೈಬಲ್ನ ಫಸ್ಟ್ ಪ್ಲೇಸಲ್ಲಿ ಇಡ್ರಿ. ಪ್ರಾರ್ಥನೆ, ಆರಾಧನೆ, ನಿಮ್ಮ ಎಜುಕೇಶನ್, ಕೆಲಸ, ಬಿಸ್ನೆಸ್ ಏನೇ ಇರ್ಬೋದು ಅದೆಲ್ಲ ಸೆಕೆಂಡ್ರಿ. ದೇವರೇ ನನಗೆ ನೀನು ಬೇಕು, ದೇವರೇ ಸ್ವಾಮಿ ನಿನ್ನ ಆಶೀರ್ವಾದ ಬೇಕು ನನಗೆ ಅಂತ ಹೇಳಿ ದೇವ್ರನ್ನ ಇಡೀರಿ ಪ್ರಿಯರೇ. ದೇವರ ರಾಜ್ಯ ತಿನ್ನೋದು ಕುಡಿಯೋದಲ್ಲ, ನೀತಿ, ಸಮಾಧಾನ, ಪವಿತ್ರಾತ್ಮನಿಂದ ಉಂಟಾಗುವ ಆನಂದನೇ ದೇವರಾಜ್ಯ. ಇವತ್ತು ಆ ಆನಂದ ಅನೇಕರಿಗಿಲ್ಲ, ಆ ಸಮಾಧಾನ ಹೃದಯದಲ್ಲಿ ಇಲ್ಲ. ಹೊರಗಡೆ ಎಲ್ಲ ಇರ್ಬೋದು, ಆದ್ರೆ ಸಮಾಧಾನ ಇಲ್ಲ, ಆನಂದ ಇಲ್ಲ. ಯಾಕಂದ್ರೆ ದೇವರ ನೀತಿ ನನಗೆ ನಿನಗೆಲ್ಲ. First we need God. ದೇವರು ನನಗೆ ನಿನಗೆ ಬೇಕು. ಓಕೆ, ಎಲ್ಲೋ ಸೋತಿದ್ದೀರಾ, ಎಲ್ಲೋ ಬಿದ್ದಿದ್ದೀರಾ, ಎಲ್ಲೋ ಅಸಮಾಧಾನ ಹೊಂದಿದ್ದೀರಾ, ಆ ಒಂದು ಸಮಾಧಾನ ನೀವು ಪಡಿಬೇಕಾದ್ರೆ ಯಾವುದ್ರಿಂದಲೂ ಆಗಲ್ಲ. ಎಷ್ಟು ನೀವು ಮೊಬೈಲ್ ನೋಡಿ, ಎಷ್ಟು ನೀವು ಆ್ಯಪ್ಸ್ಗಳು ನೋಡಿ, ಏನೇ ನೋಡಿ, ಏನೇ ಕೆಲಸ ಮಾಡಿ, ಏನೇ ಬಿಸ್ನೆಸ್ ಮಾಡಿ, ನಿಮ್ಗೆ ಸಮಾಧಾನ ಕೊಡೋದು ಯೇಸು. ನೀವು ಪಾಪ ಕ್ಷಮಾಪಣೆ ಹೊಂದಿ ರೈಟ್ ಪ್ಲೇಸಲ್ಲಿ ನೀವು ಇರೋದಾದ್ರೆ ದೇವರ ಸನ್ನಿಧಾನದಿಂದ ನಿಮ್ಮ ಎಜುಕೇಶನ್, ನಿಮ್ಮ ಕೆಲಸ, ನಿಮ್ಮ ಪ್ರೊಫೆಷನ್, ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಆ ಇಡೀ ದಿನವೆಲ್ಲ ನಿನಗೊಂದು ಸಾರ್ಥಕ ಇರ್ತದೆ. ಆ ದಿನವಾದ ಮೇಲೆ ರಾತ್ರಿ ನೀವು ಮಲಗಕ್ಕಿಂತ ಮುಂಚೆ, ಅಪ್ಪ ನೀನು ಹೇಳಿದ್ನ ನಾನು ಮಾಡಿ ಮುಗಿಸಿದ್ದೀನಿ ಅಂತ ನೀವು ಸಾವಧಾನವಾಗಿರ್ಬೋದು. ಆ ಸಮಾಧಾನ ದೇವರು ಇವನು ಕೊಟ್ಟರು. ಆ ರೀತಿ ನಾನು ನಿನ್ನ ತಗ್ಗಿಸ್ಕೊಳ್ಳೋಕ್ಕೆ ದೇವರು ನನಗೆ ನಿನಗೆ ಸಹಾಯ ಮಾಡಲಿ. ಆಮೇಲೆ ದೇವ್ರನ್ನ ಬಿಟ್ಟು ದೂರ ಇದ್ದೀರಾ, ಬನ್ನಿ. ಚರ್ಚಿಗೆ ಹೋಗ್ತಾ ಇರ್ಬೋದು ನೀನು, ಆದ್ರೆ ದೇವ್ರ ಬಿಟ್ಟು ದೂರ ಇರ್ಬೋದು. ದೇವ್ರ ಬಳಿಗೆ ಬನ್ನಿ, ದೇವ್ರನ್ನ ಮುಂದೆ ಇಡ್ರಿ, ಎಲ್ಲ ಕಾರ್ಯಗಳಲ್ಲೂ ಜನರ ಮುಂದೆ ತಗ್ಗಿಸ್ಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇಲೆ ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಅಪ್ಪ, ಈ ದಿನ ನಿನ್ನ ವಾಕ್ಯಗಳ ಮೂಲಕ ಮಾತನಾಡಿದ್ದೆ. ಅನೇಕ ವೇಳೆ ನಾವು ನಮಗಿರುವಂಥ ಆಸ್ತಿ ಪಾಸ್ತಿಗಳನ್ನ ದೇವರೇ ಸ್ವಾಮಿ ಮುಂದೆ ಇಟ್ಟು ದೇವರು ಅನ್ನೋದೇ ನಮ್ಮ ಜೀವಮಾನದಲ್ಲಿ ಇರಲ್ಲಪ್ಪ, ನಮ್ಮನ್ನು ಕ್ಷಮಿಸು. ನಮ್ಮ ಸ್ಟೇಟಸ್ ಅಲ್ಲ ಮುಖ್ಯ, ಆದರೆ ಕ್ರಿಸ್ತನಲ್ಲಿ ನಮ್ಮ ಪೊಸಿಷನ್ ಮುಖ್ಯಪ್ಪ. ಆ ಒಂದು ಪೊಸಿಷನ್ ಅನ್ನ ಎಲ್ಲರೂ ಆರಿಸ್ಕೊಳ್ಳಿಕ್ಕೆ ಕೃಪೆ ಕೊಡಪ್ಪ. ಶಾಂತಿ ಸಮಾಧಾನ ಎಲ್ಲರಿಗೂ ಕೊಡಪ್ಪ. ಸ್ತುತಿ ಘನ ಮಾನ ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.